ಗೇಟ್ ಅಳವಡಿಸಲು ಕನಿಷ್ಠ ಮೂರು ದಿನ ಬೇಕಾಗುತ್ತದೆ. tb dam ಪರಿಶೀಲಿಸಿದ ಹಿರಿಯ ತಜ್ಞ ಕನ್ನಯ್ಯ ನಾಯ್ಡು. ನೀರು ಇನ್ನು ಹನ್ನೆರಡು ಅಡಿ ಕಡಿಮೆ ಆಗ್ಬೇಕಾಗಿದೆ. ಒಮ್ಮೆಯೇ ದೊಡ್ಡ ಪ್ರಮಾಣದ ನೀರು ನಿಲ್ಲಿಸೋಕೆ ಕಷ್ಟ. ನಲವತ್ತೆಂಟು ಟನ್ ಭಾರತ್ ಗೇಟ್ ಒಂದೇ ಬಾರಿ ಇಳಿಸೋದು ಕೂಡ ಕಷ್ಟ. ಭಗವಂತನ ಮೇಲೆ ಭಾರವನ್ನ ಹಾಕಿ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ. ಡ್ಯಾಮ್ ಗೇಟ್ಗಳ ನಿಪುಣ ತಜ್ಞ ಕನ್ನಯ್ಯ ನಾಯ್ಡು ಹೇಳಿಕೆ. tungabhadra ಜಲಾಶಯದ ಗೇಟ್ ಸಂಖ್ಯೆ ಹತ್ತೊಂಬತ್ತು ಕಳಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀರು ಇಳಿಸಿ ಗೇಟ್ ದುರಸ್ತಿಗೆ ತಜ್ಞರ ತಂಡ ಚಿಂತನೆಯನ್ನ ನಡೆಸ್ತಾ ಇದೆ. tb dam ಪರಿಶೀಲಿಸಿದ ಹಿರಿಯ ತಜ್ಞ ಕನ್ನಯ್ಯ ನಾಯ್ಡು ಗೇಟ್ ಅಳವಡಿಸಲು ಕನಿಷ್ಠ ಮೂರು ದಿನ ಬೇಕಾಗುತ್ತದೆ ಅಂತ ಹೇಳಿದ್ದಾರೆ. ಒಮ್ಮೆಲೆ ಐವತ್ತು ಟನ್ ತೂಕದ ಹಲಗೆಯನ್ನ ಕೂಡಿಸೋದು ಕೂಡ ಕಷ್ಟ ಸಾಧ್ಯ. ತಾತ್ಕಾಲಿಕವಾಗಿ ಹೊಸ ಹಲಗೆಯನ್ನ ಅಳವಡಿಸಲು ಕನಿಷ್ಠ ಮೂರು ದಿನ ಬೇಕಾಗ್ತದೆ. ಅಲ್ಲದೆ ಒಂದೇ ಬಾರಿಗೆ ನೀರು ನಿಲ್ಲಿಸುವುದು ಕೂಡ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ಇನ್ನು ಹನ್ನೆರಡು ಅಡಿ ನೀರು ಕಡಿಮೆ ಆದ ನಂತರ ಗೇಟ್ ಅಳವಡಿಸುವ ಕಾರ್ಯವನ್ನ ನಡೆಸಲಾಗುತ್ತದೆ ಅಂತ ಹೇಳಿದ್ದಾರೆ. ಭಗವಂತನ ಮೇಲೆ ಭಾರವನ್ನ ಹಾಕಿ ಕೆಲಸವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನೀರು ಉಳಿಸಲು ಎಲ್ಲಾ ಪ್ರಯತ್ನವನ್ನ ಮಾಡಲಾಗ್ತಿದೆ ಅಂತ ಹೇಳಿ ಡ್ಯಾಮ್ ಗೇಟ್ ನ ನಿಪುಣ ಕನ್ನಯ್ಯ ನಾಯ್ಡು ಹೇಳಿಕೆಯನ್ನ ನೀಡಿದ್ದಾರೆ. cm siddaramaiah ಅವರು ಕೂಡ ಕನ್ನಯ್ಯ ನಾಯ್ಡು ಅವರ ಜೊತೆಗೆ ಹತ್ತು ನಿಮಿಷಗಳ ಕಾಲ ಚರ್ಚೆಯನ್ನ ನಡೆಸಿದ್ರು. ಈ ವೇಳೆ ಮಾತನಾಡಿರುವಂತಹ ಸಿಎಂ ಅವರು, ಜಲಾಶಯದಲ್ಲಿ ಪ್ರಸ್ತುತ ನೂರ ಐದು ಟಿಎಂಸಿ ನೀರು ತುಂಬಿತ್ತು. ಆದ್ರೆ ತುಂಡಾಗಿರುವಂತಹ ಗೇಟ್ ದುರಸ್ತಿಗಾಗಿ ಐವತ್ತರಿಂದ ಅರವತ್ತು ಟಿಎಂಸಿ ನೀರು ಹೊರಗೆ ಬಿಡಬೇಕಾಗಿದೆ. ಈ ವರ್ಷದ ಅಕ್ಟೋಬರ್ ವೇಳೆಗೆ ಮಳೆಯಾಗಲಿದ್ದು ಜಲಾಶಯ ಮತ್ತೆ ತುಂಬಿ ಹರಿಯಲಿದೆ. ಹೀಗಾಗಿ ರೈತರಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು.